ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Hello everyone, welcome back to Preethi's Prapancha. ಇವತ್ತು ಸಂಕ್ರಾಂತಿ ಹಬ್ಬ. ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಎಲ್ರಿಗೂ ವಿಶ್ ಮಾಡಿ ಇವಾಗ ಹ್ಯಾಪಿ ಸಂಕ್ರಾಂತಿ.
ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್. ಹ್ಯಾಪಿ ಸಂಕ್ರಾಂತಿ ಹಬ್ಬ.
ನಮ್ಮ ಮುತ್ತಜ್ಜಿಗೆ ಕರ್ಣ ಡ್ಯಾನ್ಸ್ ವಿಡಿಯೋಸ್ನ ತೋರಿಸ್ತಾ ಇದ್ದೆ, ಸ್ಕೂಲಲ್ಲಿ ಹೇಗೆ ಮಾಡ್ದ ಅಂತ. ಅಜ್ಜಿ ಬಂದಿದ್ರು, ಮುತ್ತಜ್ಜಿ ಬರೋಕ್ಕಾಗಲ್ಲಲ್ವ, ಹಾಗಾಗಿ ವಿಡಿಯೋನ ತೋರಿಸ್ತಾ ಇದ್ದೆ ಅವರಿಗೆ.
ನೀರು ಅಲ್ಲೇ
ಮೇಲಿಂದ ಬಿದ್ದೈತಾನೆ.
ಅಲ್ಲಿ ಅಲ್ಲಿ ನೀರು ಕೊಡ್ರಿ.
ಕಳಮ ಇಲ್ಲಿ ಮೇಲಿಂದ ಹತ್ಬಿಟ್ಟು ಬೀಳ್ತಾನೆ ನೋಡ್ಕೀಗ.
ನನ್ನಿಂದ ಬಿದ್ದಾನ, ಬೆಟ್ಟದ ಮ್ಯಾಗಳಿಂದ, ಬೆಟ್ಟದ ಮ್ಯಾಗಳಿಂದ ಬಿದ್ದಾನ. ನೀರು ಕೊಡವ ಕುಡಿಯಕಂದ್ರೆ.
ಇಲ್ಲಿ.
ಬೆಟ್ಟದ ಮ್ಯಾಗಳಿಂದ ಬಿದ್ದುಬಿಟ್ಟ.
ಇನ್ನೊಂದು ಡ್ಯಾನ್ಸ್ ಮಾಡುತ್ತೆ.
ಚೆನ್ನಾಗಿ ಮಾಡೋಣ ಪಾತ್ರೆ ನಾಕು.
ಅಣ್ಣ ತಂಗಿ ಫಸ್ಟು ಬಾಲಲ್ಲಿ ಆಟ ಆಡಿದ್ರು. ಆಮೇಲೆ ಬಾಲಲ್ಲಿ ಒಬ್ರಿಗೊಬ್ರು ಹೊಡ್ಕೊಳ್ತಿದ್ರು ಮತ್ತು ಓಡಾಡ್ತಿದ್ರು ಅಂತ ಹೇಳಿ ಮುತ್ತಜ್ಜಿ ಅದನ್ನ ಔಸಿಟ್ರು. ಆಮೇಲೆ ಬುಕ್ ಎತ್ಕೊಂಡು ಬಂದ್ಬಿಟ್ಟು ಕೂತ್ಕೊಂಡಿದ್ದಾರೆ ಓದುತ್ತೀವಿ ಅಂತ. ಕರ್ಣ ಹೇಳ್ಕೊಡ್ತಿದ್ದಾನೆ ಮೇಘನಂಗೆ, ಮೇಘನ ಅವ್ನು ಹೇಳ್ಕೊಟ್ಟಂಗೆ ಹೇಳ್ತಿದ್ದಾಳೆ.
Apple. A for apple. B for ball. A for ball. C for cat. C for cat. D for dog. D for dog. F for
ಏಯ್.
F Elephant.
No. E for.
E for elephant. E for elephant. A for elephant. ಏನು? F.
Hmm.
F for fish.
F for fish.
F for fish. G for grape. K for cat. ಇದು F K for tiger. E for chutney. A for chutney.
Umbrella.
Umbrella. Umbrella. Amma, Y for. Amma, Y for.
Y for yak. ಹ್ಞೂ, ಬೇಡ.
Z for zebra. Amma, Z for zebra ತಾನೆ?
Z for zebra.
ಇಲ್ಲ, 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 ಇಲ್ಲ.
ತಿನ್ಮ. ಯಾಕೆ?
ಹಾಗಾಗಿ ಅವನ ನೆನಪಿಗಾಗಿ ಅಯ್ಯಪ್ಪ ಹೇಳ್ತಾನೆ, ಆ ವಾಮನನ ದರ್ಗಕ್ಕೆ ಬಂದು ದರ್ಶನ ಮಾಡುವಂತಹ ಇಂತಹ ಸುಂದರ ಗಳಿಗೆಯನ್ನು ನಾವು ಮತ್ತೆ
ನಮ್ಮ ಮುತ್ತಜ್ಜಿ ಎಷ್ಟೇ ಬೇಡ ಅಂತ ಹೇಳಿದ್ರು ತಿನ್ನೋಂಥದ್ದನ್ನ ತಂದು ತಂದು ಹಿಂದೆ ಹಿಂದೆ ಕೊಡ್ತಾ ಇರ್ತಾರೆ. ಇವ್ರಿಗೆ ಆಲ್ರೆಡಿ ಎರಡು ಎಳ್ನೀರುಗಳನ್ನ ಕೊಟ್ಟಿದ್ರು, ಪುನಃ ಇನ್ನೊಂದು ತಂದು ಕೊಟ್ಟರು. ಅದಕ್ಕೆ ನಗಾಡ್ಕೊಂಡು ಇರ್ತಿದ್ದಾರೆ. ಯಾಕೆ? ಇವರಿಬ್ರು ಇಲಿಗಳು ಬೆಕ್ಕುಗಳಾಗ್ಬಿಟ್ಟವ್ರು ಇವಾಗ. ಏನೇನೋ ಹುಡುಕ್ತಿದ್ದಾರೆ. ನಿಧಾನ ಕೇಳಿ, ಆಯ್ತು, ನಿಧಾನ ನಿಧಾನ ಕೇಳಿ. ಈ ಕಡೆ ಕೇಳ್ಕವ, ಜಲ್ ಸುರಿತು. ಸಾಕು ಸಾಕು, ಬಿದಾಯ್ತಳ್ಳಿ ಇವಾಗ. ಬೇಗ ಬೇಗ.
ಬೆಂಚ ಇನ್ಕೋಬೇಡ ಕಣವ.
ನವನರಸಿಂಹದಲ್ಲಿ ಪತ್ನಿಯಾಗಿ ಬರುವಂತಹ ಚುಂಚುಲಕ್ಷ್ಮಿ ಸಮೇತ ನರಸಿಂಹನನ್ನ ಅಲ್ಲಿ ಆರಾಧಿಸ್ತಾರೆ. ಹಾಗೆ
DD ಚಂದನ ಚಾನಲಲ್ಲಿ ಶಬರಿಮಲೆದು ಲೈವ್ ಪೂಜೆ ಬರ್ತಾ ಇತ್ತು. ಇವರಂತೂ ಬಂದವರು ಅದನ್ನ ನೋಡ್ಕೊಂಡೇ ಕೂತಿದ್ರು, ಯಾವಾಗ ಮಕರ ಜ್ಯೋತಿ ದರ್ಶನ ಆಗುತ್ತೆ ಅಂತ. ಫೈನಲಿ ಮಕರ ಜ್ಯೋತಿ ದರ್ಶನ ಆಯಿತು. ಟಿವಿಲಿ ನೋಡ್ತಾ ಇರೋಂಥ ನಮಗೇನೆ ಅಷ್ಟೊಂದು ಖುಷಿ ಅನ್ನಿಸ್ತಾ ಇತ್ತು. ಅದೇ ಡೈರೆಕ್ಟಾಗಿ ನೋಡ್ತಿರೋಂಥವ್ರು ಎಷ್ಟು ಅದೃಷ್ಟವಂತರು ಅಲ್ವಾ?
7 ಗಂಟೆಗೆ ಸರಿಯಾಗಿ ನಡೆಯುವಂತಹ ಮಹಾಮಂಗಳಾರತಿಯ ನಂತರ ಈ ಮಕರ
ಮಂಗಳಾರತಿ ಮಾಡ್ತಾನೆ ಅವ್ರೆ.
ಬರುವಂತಹ ಮಿನುಗಿ ಅದೃಶ್ಯವಾಗುವಂತಹ
ಹಸಿದ್ರೆ ಪ್ರೀತಿ ಅಷ್ಟು ಸರ್ಕಲ್ ಹೆಂಗ್ ಕಂಡವು.
ಇದ್ದೇವೆ.
ನಕ್ಷತ್ರ ರೂಪದಲ್ಲಿ ಬಂದು ಮಾಯಾಗಂತ ಹೇಳ್ತಾರೆ.
ಮುಗೀತು ಬತ್ತಾವರಿಗೆ.
ಇಟ್ಕೊಳ್ಳಿ.
ತರಲೆಗಳಿಬ್ರು ಹೇಗೆ ಆಡ್ತಿದ್ದಾರೆ ನೋಡಿ.
ನಕ್ಷತ್ರ ರೂಪದಲ್ಲಿ
ಫೋನ್ ಇಟ್ಕೊಂಡಿದ್ನಲ್ಲ, ಹಾಗಾಗಿ ನಾನೆಲ್ಲ ಫೋಟೋ ತೆಗಿತಿರ್ಬೋದು ಅಂತ ಪೋಸ್ ಕೊಡ್ತಿದ್ದಾನೆ ನೋಡಿ, ಹೇಗೆ ಪೋಸ್ ಕೊಡ್ತಿದ್ದಾನೆ ಕಳ್ಳ.
ತಿರುಗ್ಸು, ಡ್ಯಾನ್ಸ್ ಮಾಡಿ.
ಇದು ಮಾಡಿರಪ್ಪ.
ಹಾ.
ಇವಾಗ ನಮ್ಮ ಮಮ್ಮಿ ಮತ್ತು ತಮ್ಮ ಬಂದರು. ನನ್ನ ತಮ್ಮ ಆಟೋ ತೊಗೊಂಡು ಬಂದಿದ್ನಲ್ಲ, ಸೌಂಡ್ ಕೇಳಿಸ್ಬಿಟ್ಟು ಓಡೋಗ್ತಿದ್ದಾನೆ ಅವ್ರ ಮಾವನ ಹತ್ರ. ಅಜ್ಜಿ ಮನೆಯಿಂದ ವಾಪಸ್ ಹೋಗ್ಬೇಕಿದ್ರೆ ನಯನಕ್ಕನಿಗೆ ಕಾಲ್ ಮಾಡ್ತಾ ಇದ್ದೆ. ಕರ್ಣ ಇವತ್ತು ಅಳ್ತಾ ಇದ್ದ ಸ್ಕೂಲಲ್ಲಿ, ಭಾನುಭೂಮಿನ ಮಿಸ್ ಮಾಡ್ಕೊಳ್ತಿದ್ದೀನಿ ಅಂತ. ಹಾಗಾಗಿ ಮನೆ ಹತ್ರ ಇದ್ದರೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ.
ಫೋನ್ ಮಾಡ್ತಿದೀವಿ, ಎಲ್ಲಿಟ್ಟಿದ್ದೀರಾ ಫೋನು?
ಅಲ್ಲಿ ನೋಡಿದ್ರೆ ಅವರು ರೋಡ್ ಹತ್ರನೇ ಸಿಕ್ಬಿಟ್ರು.
ಇಲ್ಲಡಪ್ಪ, ಮಿಸ್ ಮಾಡ್ಕೊತೀಯ ಅಂತಿದಾರ.
ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ.
ಹತ್ರಕ್ಕೆ ಬಂತವತ್ತ ಕ್ಲಾರಿಟಿ ಇಲ್ಲ.
Thank you for watching.
ಹತ್ರ ಕ್ಲಾಸ್.